ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ LXI car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಗೆ, ಸೇಲ್ಗಿದೆ ಅಂತ.
ಹೌದು ಸರ್, ಹೌದು ಸರ್, ಸೇಲಿಗಿದೆ.
ಏನೈತೆ ರೀ ಮಾಡಲ್ಲು?
ಸರ್, 2011, 2011.
11 ಮಾಡಲ್ ಐತ್ರಿ?
11 ಮಾಡಲು ಸರ್.
ಓಕೆ, ಎಷ್ಟಾಗಿದ್ರೆ ತಾವು ಗಾಡಿಗೆ ಓನರು?
ಸರ್, ತರ್ಡ್ ಓನರ್ ಆಗಿದೆ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ರೀ, ಅವರು ನಾಲ್ಕನೇ ಓನರ್ ಆಗ್ತಾರೆ?
ಅವ್ರು ನಾಲ್ಕನೇ ಓನರ್ ಆಗ್ತಾರೆ ಸರ್.
ಹಾಂ, ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಗಾಡಿ ಕಿಲೋಮೀಟ್ರು?
ಹ್ಞೂ ಸರ್, ರನ್ನಿಂಗು 62 ಕಿಲೋಮೀಟರ್ಸ್ ಆಗಿದೆ, 62,000.
62,000 ಕಿಲೋಮೀಟ್ರ್ ತನಕ ಹೊಡೈತೆ ರೀ?
62,000 ಓಡಿದೆ ಸರ್.
ಮೀಟರ್ ಚಲ್ತಿ ಐತ್ರಿ?
ಜಿನೇನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಜಿನೇನ್ ಇದೆ. ಶೋರೂಮ್ ಕಂಡೀಷನಲ್ಲಿದೆ ಸರ್ ಗಾಡಿ.
ಓಕೆ.
ಒಂದು ರೂಪಾಯಿ ಕೆಲಸ ಇಲ್ಲ.
ಹಾಂ.
ಪೆಟ್ರೋಲ್ ಹಾಕ್ಸ್ಕೊಂಡು ಸುಮ್ಮನೆ ಓಡಿಸ್ತಾ ಇರ್ಬೋದು ಅಷ್ಟೆ. ಆಮೇಲೆ ಒರ್ಜಿನಲ್ ಪೇಂಟಲ್ಲಿದೆ, ಎಲ್ಲೂ ಟಚಪ್ ಆಗಿಲ್ಲ.
ಹ್ಞೂ ಹ್ಞೂ
ಕಂಪ್ನಿ ಪೇಂಟಲ್ಲೇ ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ, front to back?
tyre 80-85% ಇದೆ ಸರ್.
ಓಕೆ, ಸ್ಟೆಪ್ನಿ ಕೂಡ ಐತ್ರಿ ಅದ್ರ ಜೊತೆಗೆ?
ಸ್ಟೆಪ್ನಿ ಕೂಡ ಇದೆ ಸರ್.
ಇವಾಗ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದಾಗಿರ್ಬೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ರೀ?
ಏನಿಲ್ಲ ಸರ್, ಯಾವ ಪ್ರಾಬ್ಲಮ್ಮು ಇಲ್ಲ.
ಓಕೆ ಸರ್, ಏನು ಬರ್ತೈತೆ ರೀ ತಮ್ಮ ಕೈಯಾಗ ಮೈಲೇಜು?
ಹ್ಞೂ ಸರ್, ನನಗೆ 22, 22, 22 ಬರುತ್ತೆ sir.
Okay.
20 to 22 mileage ಬರುತ್ತೆ.
ಹ್ಞೂ ಹ್ಞೂ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್, ಫೀಚರ್ಸ್ ಏನೇನು ಸಿಗ್ತೈತೆ ರೀ ಗಾಡಿ?
ಹ್ಞೂ sir, interior AC, power steering, ಲೆದರ್ ಸೀಟ್ ಕವರ್ ಇದೆ, ಒಳ್ಳೆ ಸಿಸ್ಟಮ್ ಇದೆ.
ಹ್ಞೂ. ಹ್ಞೂ ಹ್ಞೂ
ಗಾಡಿ ಜೆನ್ಯೂನ್ ಇದೆ ಸರ್.
ಓಕೆ, ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಏನಿಲ್ಲ.
ಏನು ಒಂದು ರೂಪಾಯಿ ಕೆಲಸ ಇಲ್ಲ ಸರ್, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ತಾ ಇರ್ಬೋದು ಅಷ್ಟೇ. ಜೆನ್ಯೂನ್ ಇದೆ ಗಾಡಿ, ಜೆನ್ಯೂನ್ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ?
ಸರ್, FC ಇನ್ನೂ ಒಂದು 5-6 ಮಂತ್ಸ್ ಇದೆ ಸರ್.
5ರಿಂದ 6 ತಿಂಗಳ ತನಕ ಐತ್ರಿ?
6 ತಿಂಗಳದ ಇನ್ಸೂರೆನ್ಸು ಹಂಗೆ ಇರುತ್ತೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಎರಡು ಕೂಡ ರನ್ನಿಂಗಲ್ಲಿ ಇರುವಂಥದ್ದು.
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ, ಎರಡು ರನ್ನಿಂಗ್ ಇದೆ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ನಾನು 170 ಹೇಳ್ತಾ ಇದ್ದೀನಿ, ಬಂದರೆ ಸ್ಮಾಲ್ ನೆಗೋಷಿಯಬಲ್ ಮಾಡ್ತೀನಿ ಸರ್.
ಮಾಡಲ್ ಏನಂದ್ರೆ 2011?
2011 ಸರ್.
ಓಕೆ, ತಾವು owner?
Sir, third owner.
Okay sir, 1 ಲಕ್ಷದ ಎಷ್ಟು ಹೇಳಿದ್ರಿ, 70,000ನಾ?
ಸರ್, 70,000 ಹೇಳ್ತೀನಿ, ಸೈಟ್ ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ನೆಗೋಷಿಯೇಟ್ ಮಾಡಿಕೊಡ್ತೀರಾ ಅದರಲ್ಲಿ ಕೂಡ?
ಆಗುತ್ತೆ ಆಗುತ್ತೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಕಡಿಮೆ ಮಾಡೋಣ.
ಓಕೆ. ಹ್ಞೂ, ಗಾಡಿ ಇರುವಂಥ ಲೊಕೇಶನ್ ರೀ sir?
Sir, Tumakuru.
Tumakuru town sir, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಅಥವಾ ಇಲ್ಲ, ಟೌನು ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಇದೇ number sir.
Okay sir, update ಮಾಡಿರ್ತೀವಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಓಕೆ ಸರ್, ಆಯಿತು ಸರ್, ನಾನು ನೆಗೋಷಿಯಬಲ್ ಮಾಡಿಕೊಡ್ತೀನಿ sir. Okay.
Thank you sir.
Okay sir, thank you.